ನಮಸ್ಕಾರ, ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಐಶ್ವರ್ಯ. ಈಗ ಹೆಡ್ಲೈನ್ಸ್. ಪುಲ್ವಾಮಾ ದಾಳಿ ನಡೆದು ಇಂದಿಗೆ 5 ವರ್ಷ. sakleshpura ದಲ್ಲಿ ಹುತಾತ್ಮ ಯೋಧರಿಗೆ, ವೀರ ಯೋಧರಿಗೆ ನಮನ. ಬಜರಂಗ ದಳದಿಂದ ವೀರ ಯೋಧರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಬ್ಯಾಂಕ್ನ ರೈತ ವಿರೋಧಿ ನೀತಿಗೆ ಖಂಡನೆ. ಫೆಬ್ರವರಿ 20ರಂದು ನಗರದ ಹೇಮಾವತಿ ಪ್ರತಿಮೆ ಬಳಿ ರೈತ ಸಂಘದಿಂದ ಪ್ರತಿಭಟನೆ. ನಗರದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಕಣ್ಗಾಲ್ ಮೂರ್ತಿ ಹೇಳಿಕೆ. ಅಂಗನವಾಡಿ ಕಾರ್ಯಕರ್ತರ ಬಿಸಿಯೂಟ ವೇತನದಲ್ಲಿ ತಾರತಮ್ಯ ಆರೋಪ. ಫೆಬ್ರವರಿ 12ರಂದು belur ಇನಲ್ಲಿ ಬೃಹತ್ ಪ್ರತಿಭಟನೆ. ಪಟ್ಟಣದಲ್ಲಿ ಸಿಐಟಿಯು ಜಿಲ್ಲಾ ಉಪಾಧ್ಯಕ್ಷೆ ಮಂಜುಳಾ ಮಾಹಿತಿ. ಪುಲ್ವಾಮಾ ಭಯೋತ್ಪಾದಕರ ದಾಳಿ ನಡೆದು ಇಂದಿಗೆ 5 ವರ್ಷ ಕಳೆದಿದ್ದು, ಹುತಾತ್ಮರಾದ ಯೋಧರಿಗೆ sakleshpura ದ ಬಜರಂಗದಳ ಕಾರ್ಯಕರ್ತರು ಗೌರವ ಸಲ್ಲಿಸಿದರು. ಪ್ರತಿ ವರ್ಷ ಫೆಬ್ರವರಿ 14ನೇ ತಾರೀಕು ಬಂದ್ರೆ ಸಾಕು, ಭಾರತೀಯರಾದ ನಮಗೆಲ್ಲ ಒಂದು ಕರಾಳ ಭಯೋತ್ಪಾದಕ ದಾಳಿಯ ಬಗ್ಗೆ ನೆನಪು ಬರುತ್ತದೆ. ಸುಮಾರು 40 ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯ ಯೋಧರನ್ನ ಬಲಿ ತೆಗೆದುಕೊಂಡ ಭೀಕರ ಪುಲ್ವಾಮಾ ಭಯೋತ್ಪಾದಕ ದಾಳಿಗೆ ಇಂದಿಗೆ 5 ವರ್ಷವಾಗಿದೆ. ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರಿಗೆ sakleshpura ತಾಲೂಕಿನ ನಗರದ ದೋಣಿಗಾಲ್ ಮಂಜುರಾಬಾದ್ ಕೋಟೆಯ ವೃತ್ತದಲ್ಲಿ ಬ್ಯಾನರ್ ಇಟ್ಟು ಪುಷ್ಪಾರ್ಚನೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಮರ್ಪಿಸಿದ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳದ ಕಾರ್ಯಕರ್ತರು ತಾಲೂಕಿನ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ದಾರಿ ತಪ್ಪುತ್ತಿರುವ ಯುವಜನತೆ ಪ್ರೇಮಿಗಳ ದಿನ ಆಚರಿಸದಂತೆ ಕರಾಳ ದಿನವನ್ನಾಗಿ ಆಚರಿಸಿ ಹುತಾತ್ಮರಾದ ಯೋಧರಿಗೆ ಗೌರವ ಸಮರ್ಪಿಸುವಂತೆ ಮನವಿ ಮಾಡಿದ್ರು.
ಆ ದೃಶ್ಯ ಹೇಗಿತ್ತು ಅಂತ ಹೇಳಿದ್ರೆ, ಬಹುಶಃ ಅಲ್ಲೊಂದು ಬಸ್ಸು ಇತ್ತು, ಬಸ್ಸು ಸ್ಫೋಟ ಆಗಿತ್ತು ಅನ್ನೋದನ್ನು ಕೂಡ ಯಾವುದೇ ಒಂದು ಗುಜರಿ ಗ್ಯಾರೇಜ್ ಅಲ್ಲೂ ಕೂಡ ಅಂತಹ ಒಂದು ಅವಶೇಷಗಳನ್ನು ನೋಡೋಕೆ ಸಾಧ್ಯವಾಗೋದಿಲ್ಲ. ದೇಹಗಳಿರ್ಲಿ, ಬಸ್ಸಿನ ಭಾಗಗಳೇ ಛಿದ್ರವಾಗಿ ಹೋಗ್ತವೆ. ಅಂತಹ ಕರಾಳ ದಿನ. ಹಾಗಾಗಿ ನಾವು ವಿದೇಶಿ ಸಂಸ್ಕೃತಿಗೆ ಮಾರು ಹೋಗದೆ ನಮ್ಮ ದೇಶದ ಸಂಸ್ಕೃತಿ ಏನು, ನಮ್ಮ ಪರಂಪರೆ ಏನು, ಅದನ್ನ ನಾವು ಅವಲೋಕನ ಮಾಡಬೇಕಾಗುತ್ತೆ. ಆ ಬಾಂಬ್ ಸ್ಫೋಟ ಆದ ಹಿಂದೆ ಮತ್ತೆ ಮುಂದೆ ಏನ್ ನಡೀತು ಅಂತ ನಾವು ನೋಡೋದಾದ್ರೆ, ಒಂದು 7 ನಿಮಿಷಗಳ ಅವನ ಆಡಿಯೋದಲ್ಲಿ ಅವನು ಸ್ಪಷ್ಟವಾಗಿ ಆ ಭಯೋತ್ಪಾದಕ ಹೇಳಿರ್ತಾನೆ, ನಾನು ಜಿಹಾದ್ ಅನ್ನು ಸಾರ್ತೀನಿ, ನಾನು ಈ ದೇಶದ ಮೇಲೆ ಜಿಹಾದ್ ಸಾರೋದ್ರ ಮೂಲಕ ನಾನು ಸ್ವರ್ಗಕ್ಕೆ ಹೋಗ್ತೀನಿ.
ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ನ ರಾಜ್ಯ ಮುಖಂಡರಾದ ರಘು sakleshpura, ಬಜರಂಗ ದಳದ ಜಿಲ್ಲಾ ಸಹ ಸಂಚಾಲಕ ಕೌಶಿಕ್ ಎಚ್ಎಂ, ತಾಲೂಕಿನ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ಮಂಜು ಕಬ್ಬಿನಗದ್ದೆ, ದೀಪಕ್, ಪ್ರತಾಪ್ ಪೂಜಾರಿ, ಸುಪ್ರೀತ್, ರವಿ ಶೇಖರ್ ಇತರರು ಹಾಜರಿದ್ದರು.
ಬ್ಯಾಂಕ್ಗಳ ರೈತ ವಿರೋಧಿ ನೀತಿ ಖಂಡಿಸಿ ಫೆಬ್ರವರಿ 20ರಂದು ನಗರದ ಹೇಮಾವತಿ ಪ್ರತಿಮೆ ಹಾಗೂ ಡಿಸಿ ಕಚೇರಿ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಕಣ್ಗಲ್ ಮೂರ್ತಿ ಹೇಳಿದ್ದಾರೆ. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರ ಸಾಲವನ್ನ ಎಲ್ಲ ಬ್ಯಾಂಕ್ಗಳಲ್ಲಿ ಮನ್ನಾ ಮಾಡುವಂತೆ ಹಾಗೂ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ನಗರದ ಹೇಮಾವತಿ ಪ್ರತಿಮೆಯ ಬಳಿಯಿಂದ ಜಾಥಾದ ಮೂಲಕ ಡಿಸಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಪ್ರತಿಭಟನೆಯಲ್ಲಿ ಎಲ್ಲ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ದೇಶದ ಬೆನ್ನೆಲುಬಾಗಿರುವ ರೈತ ಹಗಲು ರಾತ್ರಿ ಎಂದು ತಿಳಿಯದೆ ಭೂಮಿಯಲ್ಲಿ ಬಿತ್ತನೆ ಮಾಡುವ ರೈತ ವಾಸ್ತವತೆಯ ಪರಿಸ್ಥಿತಿಯನ್ನ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಗಮನ ತೆಗೆದುಕೊಳ್ಳುತ್ತಿಲ್ಲ. ಕಂಪನಿಗಳ ಸಾಲ ಮನ್ನಾ ಮಾಡುವ ಸರ್ಕಾರಗಳು ರೈತರ ಸಾಲವನ್ನ ಮನ್ನಾ ಮಾಡಲು ಹಿಂದೆ ಮುಂದೆ ನೋಡುತ್ತಿರುವುದು ಸರಿಯಲ್ಲ ಎಂದರು. ರೈತರು ಬೆಳೆದ ಬೆಳೆಗಳಿಗೆ ಸರಿಯಾದ ಹಣ ಸಿಗುತ್ತಿಲ್ಲ. ರೈತರು ಬೆಳೆದ ಬೆಳೆಗಳು ನೀರಿಲ್ಲದೆ ಅರ್ಧ ನಾಶವಾಗದೆ ಇನ್ನರ್ಧ ಪ್ರಾಣಿಗಳ ದಾಳಿಗಳಿಂದ ನಾಶವಾಗುತ್ತಿದೆ. ಇದಕ್ಕಾಗಿ ರೈತರು ಸಾಲ ಪಡೆಯುತ್ತಿದ್ದು, ರೈತರ ಮೇಲೆ ಬ್ಯಾಂಕ್ ಅಧಿಕಾರಿಗಳು ದಬ್ಬಾಳಿಕೆ ಮಾಡಿ ರೈತರ ಜಾಗವನ್ನ ಮುಟ್ಟುಗೋಲು ಹಾಕಿಕೊಳ್ಳುತ್ತಿರುವುದು ಖಂಡನೀಯ ಎಂದರು. ರೈತರಿಂದ ಸಾಲ ವಸೂಲಾತಿ ಬ್ಯಾಂಕುಗಳು ಈ ಟೆಂಡರ್ ಪ್ರಕ್ರಿಯೆ ಮೂಲಕ ಹರಾಜು ಮಾಡುತ್ತಿರುವ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಸಿಗುತ್ತಿರುವ ಸವಲತ್ತುಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳುತ್ತಿರುವ ಬ್ಯಾಂಕ್ಗಳ ವಿರುದ್ಧ ಪ್ರತಿಭಟನೆ ನಡೆಸಿ ತಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಲಾಗುವುದು ಎಂದರು.
ಖಾಲಿ 10,10,09,000 ರೂಪಾಯಿ ಸಾಲ ತಕೊಂತಾರೆ. 19ರಲ್ಲಿ ತಕೊಂತಾರೆ, 19ರಲ್ಲಿ ತಕೊಂತಾರೆ. 2022ರಲ್ಲಿ 13 ಲಕ್ಷ ಅಂತ ಒಂದು ಲೀಗಲ್ ನೋಟಿಸ್ ಕೊಡ್ತಾರೆ ಲೀಗಲ್ ಅಡ್ವೈಸರ್. 23ರಲ್ಲಿ 46 ಲಕ್ಷ ಆಗಿದೆ ನಿಮ್ ಸಾಲ. ಇವ್ರ ಗಮನಕ್ಕೂ ಬಾರ್ದೇನೆ ಹರಾಜು ಹಾಕಿದ್ದಾರೆ. ಏನೋ ಒಂದು ಹಳೆ ಮನೆಯಲ್ಲಿ ವಾಸ ಆಗ್ತಾ ಇದ್ರೆ ಮನೆಯಿಂದ ಆಚೆ ಇಳಿದು ಆಯಮ್ಮನ್ನ ಗೋಡಾಡಿ ಅಂಗ್ಲಾಚೆ ಕಾಲಿಟ್ಕೊಂಡ್ರು ದುಂಬಲ್ ಬಿದ್ರು ಆಯಮ್ಮನ ಮಾತಿಗೆ ಬೆಲೆ ಕೊಡ್ದೇನೆ ಆಚೆ ಬಿಟ್ಟು ಬೀಗ ಜಗ್ಗಿದೆ. ಇವತ್ತು ತಿನ್ನಕ್ಕೆ ಒಂದು ಅಡಿಗೆ ಮಾಡ್ಕೊಳಕ್ ಒಂದು ಪಾತ್ರೆ ಇಲ್ಲ. ದವಸ ಧಾನ್ಯಗಳೆಲ್ಲ ಒಳಗುಡ್ಕೊಂಡವೆ, ಬಟ್ಟೆ ಬರೆ ಎಲ್ಲ ಒಳಗುಡ್ಕೊಂಡವೆ. ಅವ್ ತಕೊಂತೀನಿ ಅಂತ ತಮ್ಮ ಅಂತ ಕಾಲು ಬಿದ್ರು ಆಯಮ್ಮನ್ಗೆ ಇದು ಮಾಡ್ತಾ ಇಲ್ಲ. ಇದು ಯಾವ ಮಾನದಂಡದ ಮೇಲೆ ಇವ್ರನ್ನ ಆಚೆ ಕಳೆದು ಇದೇನು ಬ್ರಿಟಿಷ್ ಕಾಲದಲ್ಲಿ ಇದ್ದೀವಾ, ಇಲ್ಲ ನಮಗೂ ಒಂದು ಸಂವಿಧಾನದಲ್ಲಿ ಇವತ್ತು ಅದು ದೇಶಕ್ಕೆ ಅನ್ನ ಕೊಡುವಂತ ಒಂದು ರೈತರು ನಾವು. ಇವತ್ತು ಅನ್ನದಾತರಿಗೇನೆ ನಮ್ಮ ಸಂವಿಧಾನದಲ್ಲಿ ನಮ್ಮ ಹಕ್ಕುಗಳೇ ನಮಗಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಯಾವ ತರ ಬದುಕುಳಿಯಬೇಕು? ಒಂದನೇದು, ಮುಂದೆ ನಾವು ನಮ್ಮ ಕೈಗಳನ್ನು ಕಟ್ಟಾಗಿದ್ರೆ ದೇಶಕ್ಕೆ ಅನ್ನ ಹಾಕೋರು ಯಾರು? ಇವತ್ತು 100ಕ್ಕೆ 90 ಭಾಗ ಕೃಷಿ ಬೆಳೆ ಬೆಳೀತಾ ಇದ್ವಿ.
ಅಂತದ್ರಲ್ಲಿ ಇವತ್ತು 100ಕ್ಕೆ 10 ಭಾಗ ಇವತ್ತು ಬೆಳೆ ಗಿಡ್ತಾ ಇಲ್ಲ ರೈತರು. ಯಾಕಂದ್ರೆ ನಾವು ಗಿಡ್ತಾ ಇಲ್ಲ, ನಾವೇನೇ ಬೆಳೆ ಬೆಳೆದ್ರು ನಮ್ಗೆ ಅದರಿಂದ ನಷ್ಟ ವಿನ ಲಾಭ ಏನು ಸಿಗ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಅನ್ನ ಚಿನ್ನ, ಬೆಳ್ಳಿ ಚಿನ್ನ ಹಣ ಕದಿಯಲ್ಲ. ಎಲ್ಲರ ಮನೆಯಲ್ಲಿ ಯಾರ ಮನೆಯಲ್ಲಿ ಅನ್ನ ಇದೆಯೋ ಆ ಅನ್ನದ ಪಾತ್ರೆಗಳು ಕದಿಯುವಂತ ಕಾಲ ಬರ್ತದೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅಂಗನವಾಡಿ, ಬಿಸಿಯೂಟ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ವೇತನದಲ್ಲಿ ತಾರತಮ್ಯ ನೀತಿ ಮತ್ತು ನೌಕರಿ ಭದ್ರತೆ ನೀಡದೆ ಶೋಷಣೆ ನಡೆಸುತ್ತಿದೆ. ಇದರ ವಿರುದ್ಧ ಫೆಬ್ರವರಿ 16ರಂದು ಬೇಲೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಹಾಸನ ಜಿಲ್ಲಾ ಸಿಐಟಿಯು ಉಪಾಧ್ಯಕ್ಷೆ ಇಂದಿರಮ್ಮ ಮತ್ತು ಅಂಗನವಾಡಿ ನೌಕರರ ಜಿಲ್ಲಾ ಕಾರ್ಯದರ್ಶಿ ಮಂಜುಳಾ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿಭಟನೆಯಲ್ಲಿ Centre of India Trade Unions, anganwadi ಮತ್ತು ಬಿಸಿಯೂಟ ಕಾರ್ಯಕರ್ತರು, ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಬೃಹತ್ ಮೆರವಣಿಗೆ, ಬಹಿರಂಗ ಸಭೆ ನಡೆಸಲಾಗುವುದು ಎಂದರು. ಸತತ 50 ವರ್ಷದಿಂದ ಸಕ್ರಿಯರಾಗಿರುವ ಅಂಗನವಾಡಿ ಸಂಘದ ಕಾರ್ಯಕರ್ತರು ಯಾವುದೇ ಸವಲತ್ತುಗಳು ಇಲ್ಲದೆ ಇಂದಿಗೂ ಕಷ್ಟದ ಸ್ಥಿತಿಯನ್ನ ಅನುಭವಿಸುವ ಹೀನ ಪರಿಸ್ಥಿತಿ ಬಂದಿದೆ. ಕೇಂದ್ರ ಸರ್ಕಾರ ಮಾತ್ರ ಬೇಟಿ ಬಚಾವೋ, ಸ್ತ್ರೀ ಸಬಲೀಕರಣಕ್ಕೆ ಬಗ್ಗೆ ವೇದಿಕೆಯಲ್ಲಿ ಭಾಷಣ ಮಾಡುತ್ತಾರೆ. ಆದರೆ ಅಂಗನವಾಡಿ ಕಾರ್ಯಕರ್ತರು ಮಹಿಳೆಯರಲ್ಲವೇ? ಅವರಿಗೆ ಕನಿಷ್ಠ ವೇತನ ಮತ್ತು ಭದ್ರತೆ ಏಕೆ ನೀಡುತ್ತಿಲ್ಲ? ಈ ಬಗ್ಗೆ ಕೇಂದ್ರ ಸರ್ಕಾರ ಜಾಣಮೌನ ವಹಿಸಿದ್ದಾರೆ ಎಂದು ದೂರಿದರು. ಬಹುತೇಕ ಅಂಗನವಾಡಿ ಕಾರ್ಯಕರ್ತರು ಬಡತನ ರೇಖೆಗಿಂತ ತಮ್ಮ ಬದುಕು ಕಟ್ಟಿಕೊಂಡಿದ್ದಾರೆ. ಅವರಿಗೆ ಇರುವ ಬಿಪಿಎಲ್ ಕಾರ್ಡ್ ಅನ್ನ ತೆಗೆದುಹಾಕಿ ತೊಂದರೆ ನೀಡುತ್ತಿದ್ದಾರೆ. ಪ್ರಧಾನಮಂತ್ರಿ ಆಯುಷ್ಮಾನ್ ಕಾರ್ಡ್ ಯಾವ ಆಸ್ಪತ್ರೆಯಲ್ಲಿ ಪ್ರಯೋಜನಕಾರಿಯಾಗುತ್ತಿಲ್ಲ. ನಾವುಗಳು ದುಬಾರಿ ಆಸ್ಪತ್ರೆ ಶುಲ್ಕ ಕಟ್ಟಬೇಕು ಎಂದು ಪತ್ರಕರ್ತರ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬಿಸಿಯೂಟದ ನೌಕರರಿಗೆ ಸೂಕ್ತ ವೇತನ ನೀಡುತ್ತಿಲ್ಲ. 60 ವರ್ಷ ಕಳೆದ್ರೆ ಸಾಕು, ಅವರನ್ನ ಸೇವೆಯಿಂದ ವಜಾ ಮಾಡುತ್ತಿದ್ದಾರೆ. ಇನ್ನು ನಿವೃತ್ತಿಯಾದ ಅಂಗನವಾಡಿ ನೌಕರರಿಗೆ ಯಾವುದೇ ಹಣ ಮತ್ತು ಪಿಂಚಣಿ ಇಲ್ಲದೆ ಬದುಕು ಮೂರಾಬಟ್ಟಿಯಾಗುತ್ತಿದೆ. ಸುಪ್ರೀಂ ಕೋರ್ಟ್ ನನ್ನ ಆದೇಶದಲ್ಲಿ ಸಮಾನ ವೇತನವನ್ನ ನೀಡಬೇಕು ಎಂದು ತಿಳಿಸಿದ್ರು. ಸರ್ಕಾರಗಳು ಮಾತ್ರ ಆದೇಶವನ್ನ ಉಲ್ಲಂಘಿಸಿವೆ. ಇಂತಹ ಹತ್ತಾರು ಬೇಡಿಕೆ ಮತ್ತು ಬೆಲೆ ಏರಿಕೆ ವಿರುದ್ಧ ಇದೇ ಫೆಬ್ರವರಿ 16ರಂದು ಬೇಲೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದರು.
ಅಂತೂ ರಾಜ್ಯಾದ್ಯಂತ ನಾವು CITUನ ಹೋರಾಟ ಮಾಡ್ತಾ ಇದೀವಿ. ಇದು ಕಾರಣ ಏನು ಹಲವಾರು ಬೇಡಿಕೆಗಳಿಟ್ಟು ನಾವು ಹೋರಾಟ ಮಾಡಿಕೊಂಡ್ರು ಕೂಡ ನಮ್ಮಲ್ಲಿ ಇನ್ನೂ ಕೂಡ ತುಂಬ ಕಷ್ಟದಲ್ಲಿ ನಾವು ಜೀವನ ನಡೆಸಬೇಕಾಗಿದೆ. ಒಂದು ರಂಗ ಅಲ್ಲ, ಹಲವಾರು ರಂಗಗಳು ಆಯಾ ವಿಭಾಗಕ್ಕೆ ಈಗ ಅವರು ನಮ್ಮ ಇವರು ಮಾತಾಡ್ತಾರೆ. ಈಗ ನಾನು CITU ಆಗಿ ಹೇಳ್ಬೇಕು ಅಂತಂದ್ರೆ, ನಾವು ಅನೇಕ ಸಾರಿ CITU ಅವರು ಪ್ರತಿ ವರ್ಷ ರಾಜ್ಯಾದ್ಯಂತ ಒಂದು ದಿನ ಇಡೀ ತಾಲೂಕು ಜಿಲ್ಲೆಗಳನ್ನ ಬಂದ್ ಮಾಡಿ ಹೋರಾಟ ಇತ್ತು. ಕಾರಣಾಂತರದಿಂದ ನಾವು ಇವಾಗ ಬಂದ್ ಮಾಡ್ತಾ ಇಲ್ಲ. ಆ ಬಂದ್ ಮಾಡೋಕ್ಕೂ ಕೂಡ ನಮ್ಗೆ ಇವಾಗ ಅವಕಾಶವಿಲ್ಲ. ಅದು ಮಾಧ್ಯಮ ಮಿತ್ರರ ಮಾತ್ರ ನಾವು ಹಂಚ್ಕೋಬಹುದು. ನಾವು ನಮ್ಮ ಸಂಘಟನೆನ ರಿಜಿಸ್ಟ್ರೇಷನ್ಗೆ ಕೊಡ್ತಾ ಇಲ್ಲ. ಹಲವು ಸಂಘಟನೆ ನಾವು ಕಾರ್ಮಿಕರು ಕರ್ಕೊಂಡೋಗಿ ರಿಜಿಸ್ಟ್ರೇಷನ್ಗೆ ನಮ್ಗೆ ಕೊಡ್ತಾ ಇಲ್ಲ. ಅಷ್ಟು ಒಂದು ಶಿಸ್ತಾಗಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದು ಬಹಳ ಶೋಷಣೆ, ನಮ್ಗೆ ಶೋಷಣೆ ಮಾಡ್ದಂಗೆ. ಮತ್ತೆ ಇದೇ ಕೇಂದ್ರ ಸರ್ಕಾರ 10 ವರ್ಷಗಳಿಂದ ಆಡಳಿತ ನಡೆಸ್ತಾ ಇದೆ. ಆದ್ರೆ 44 ಕಾನೂನುಗಳಿಗೆ ನಮಗೆ ಲೇಬರ್ಗೆ ಅಂದ್ರೆ ಕಾರ್ಮಿಕರಿಗೆ 44 ಕಾನೂನುಗಳಿತ್ತು. ಎಲ್ಲಾದ್ರೂ ತಿದ್ದುಪಡಿ ಮಾಡಿ ಈಗ ಸಂಹಿತೆ ಅಂತೇಳಿ 4ಕ್ಕೆ ತಂದು ನಿಲ್ಲಿಸಿದ್ದಾರೆ. ಇದರಿಂದ ಸಂಹಿತೆ ಅಂತ ಅದ್ರಲ್ಲಿ ಏನಾಗಿದೆ, ಯಾರಿಗೂ ಯಾವ ಅನುಕೂಲನೂ ಆಗಿಲ್ಲ. ಅನುಕೂಲ ಇಲ್ಲ ಅಂದ್ರೆ ನಾವಿವಾಗ ಏನಾದ್ರು ಒಂದು ನನ್ನ ಸಮಸ್ಯೆಯಾಗಿ ನಾನು ಹೋಗಿ ಹೇಳ್ಕೊಳಕ್ ಹೋದ್ರೆ ನಮಗಿರೋದೇ 4 ಕಾನೂನು, ನಾನು ಯಾವ್ದ್ರಲ್ಲಿ ಬರ್ತೀನಿ ಅಂತ ಸರ್ಕಾರ ನಾನು ಯೋಚನೆ ಮಾಡಿ ಹೇಳಿ ನಾನು ಕೇಸ್ ತಗೋಬೇಕಾದ್ರೆ ವರ್ಷಗಟ್ಟಲೆ ನನ್ನ ಕಾಯಿಸ್ತಾ ಇದೆ. ಈಗ ನಮ್ಮ ಪ್ರಧಾನಮಂತ್ರಿಗಳೇ ಹೇಳೋ ಹಂಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಓಕೆ ಒಪ್ಕೋತೀವಿ, ಎಲ್ಲಾ ಕಡೆ ರಾಮ ಮಂದಿರ ಅದು ಓಕೆ. ಆದ್ರೆ ಬಡ ಜನರು ನಾವ್ ಇನ್ನೂ ಇಷ್ಟು ಜನ ಅಂಗನವಾಡಿ ಹುಟ್ಟಿ 50 ವರ್ಷ ಎಲ್ಲ ಈಗ ಗ್ರಾಮ ಪಂಚಾಯತಿ ಅಕ್ಷರ ದಾಸೋಹ ಮತ್ತೊಂದು ನಮ್ಮ ಇವರು ಬೇರೆ ಬೇರೆ ಕಾರ್ಮಿಕರು ಎಲ್ಲ ಕೆಲಸನ ಲಕ್ಷಾಂತರ ಜನ ನಾವು ಮಾಡ್ತಾ ಇದ್ವಿ. ಲಕ್ಷಕ್ಕಿಂತ ಕೋಟಿ ಅಂತ ಹೇಳುವ ಆ ಕೋಟಿ ಜನಗಳು ಇನ್ನೂ ನಾವು ಬೀದಿಲಿದ್ದೀವಿ. ಅದಕ್ಕೆ ನಮ್ಮ ವಿರೋಧವಿಲ್ಲ, ರಾಮನ ವಿರೋಧವಿಲ್ಲ, ನಿಮ್ಮ ಬೇಟಿ ಬಚಾವೋ ಬೇಟಿ ಪಡಾವೋ ವಿರೋಧವಿಲ್ಲ, ನೀವೇನ್ ಹೇಳಿದ್ರಿ ಒಂದ್ ನೇಷನ್ ಒಂದ್ ರೇಷನ್ ವಿರೋಧವಿಲ್ಲ, ಒಂದ್ ನೇಷನ್ಗೆ ಒಂದೇ ಓಟು ಅದಕ್ಕೂ ವಿರೋಧವಿಲ್ಲ. ಆದ್ರೆ ನಮ್ ವಿರೋಧ ಒಂದೇ ಇರೋದು, ನೀವು ಯಾಕೆ ಬಡವರನ್ನ ಬೀದಿಲ್ ಬಿಟ್ಟಿದ್ದೀರಾ? ನೀವು ಬೀದಿಲ್ ಬಿಟ್ಟಂತ ಕಾರಣ ನಾವು ಅದು ನೀವೇ ಹೇಳ್ತಾ ಇದ್ದೀರಾ ಮಹಿಳಾ ಸಬಲೀಕರಣ ಅಂತ ಹೇಳ್ತಾ ಇದ್ದೀರಾ.
2011ರಿಂದ ನಿವೃತ್ತಿಯಾದ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ಇದುವರೆಗೂ ಯಾವುದೇ ಒಂದು ಸವಲತ್ತು ನೀಡಿಲ್ಲ. 60 ವರ್ಷ ಆದ ತಕ್ಷಣವೇ ನೀವು ಮನೆಗೆ ಹೋಗಿ ಅಂತ ಕಳಿಸ್ತಾ ಇದ್ದಾರೆ. ಒಂದು ಬಿಡಿ ಕಾಸನ್ನು ಕೊಡ್ದಲೆಯ, ಯಾವುದೇ ಒಂದು ಸೌಲಭ್ಯ ಕೊಡ್ದಲೆಯ ನಮ್ಮನ್ನ ಇದುವರೆಗೂ ಬೀದಿ ನಿಲ್ಲಿಸಿ ಹೋರಾಟ ಮಾಡಿಸಿ, ಹೋರಾಟ ಎಷ್ಟೋ ಬಾರಿ ಮಾಡಿದ್ರು ನಮಗೆ ಯಾವುದೇ ಒಂದು ಸವಲತ್ತು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಕೊಡ್ತಾ ಇಲ್ಲ. ಇದು ನಮಗೆ ಒಂದು ದುಃಖಕರ ಆದಂಥ ಒಂದು ಸಂಗತಿ. ಹಾಗೂ ಬಿಸಿ ಊಟ ನೌಕರರಿಗೆ ಕೇಂದ್ರ ಸರ್ಕಾರ ಕೇವಲ 600 ರೂಪಾಯಿ ಸಂಭಾವನೆ ಕೊಡ್ತೈತೆ. ಬಿಸಿ ಊಟ ಮಾಡ್ತಾ ಅಂತಕ್ಕಂಥ ತಾಯಂದಿರಿಗೆ 60 ವರ್ಷ ಆಗಿದೆ ಅಂತಲೂ ಹೇಳ್ತಾ ಇಲ್ಲ. ಅವ್ರನ್ನ ಇದ್ದಕ್ಕಿದ್ದಂಗೆ ಇದು ಮಕ್ಕಳ ಸ್ಟ್ರೆಂತ್ ಕಡಿಮೆ ಆದ್ಮೇಲೆ ಮನೆ ಕಳಿಸ್ತಾ ಇದ್ದಾರೆ. ಒಬ್ರನ್ನ ಇಟ್ಕೊಂಡು ಒಬ್ರನ್ನ ಮನೆ ಕಳಿಸ್ತಾ ಇದ್ದಾರೆ. ಇದು ತುಂಬಾ ಅವರಿಗೆ ತೊಂದರೆ ಆಗಿದೆ. ಇದೊಂದು ನಮ್ಮ ಅಲ್ಲಿ ಒಂದು ತೊಂದರೆ ಆಗಿರತಕ್ಕಂಥ ಒಂದು ಸಂಗತಿ. ಅವರು ಕೇವಲ ಒಂದು 600 ರೂಪಾಯಿ ಕೊಟ್ಟು ನಮ್ಮ ಕೇಂದ್ರ ಸರ್ಕಾರ ಅವರಲ್ಲಿ ಕೆಲಸ ಮಾಡಿಸ್ಕೊತಾ ಇದೆ. ಹಾಗೆಯೇ ಅಂಗನವಾಡಿ ನೌಕರರಿಗೆ ಕೇವಲ 4,500 ಕೊಟ್ಟು ಇದುವರೆಗೂ ಕೆಲಸ ಮಾಡ್ತಾ ಇದೆ. ಯಾವುದೇ ಒಂದು ಬಿಡಿಗಾಸನ್ನು ಸಹ ಇದುವರೆಗೂ ಅವರು 10 ವರ್ಷ ಆಡಳಿತ ನಡೆಸಿದ್ರು ನಮ್ಮ ಅಂಗನವಾಡಿ ನೌಕರರಿಗೆ ಸಹಾಯಕರಿಗೆ ಯಾವುದೇ ಒಂದು ನಿವೃತ್ತಿಯ ವೇತನ ಕೊಟ್ಟಿಲ್ಲ.
ಇದು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಮಾಡಿದ್ರು ಅದನ್ನು ಸಹ ಜಾರಿ ಮಾಡ್ದಲೆಯ ಗ್ರಾಜ್ಯುಯೇಟಿ ಅಂತ ಈಗ 2013ರಲ್ಲಿ ಇದು ಏಪ್ರಿಲ್ 1ರಿಂದ ಜಾರಿ ಆಯಿತು. ಅದನ್ನು ಸಹ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನಮಗೆ ಬಿಡುಗಡೆ ಆಗಿಲ್ಲ. ಈಗ ನಿವೃತ್ತಿಯಾದಂಥ ಇದು ತಾಯಂದಿರು ತುಂಬ ಕಷ್ಟದಲ್ಲಿ.
belur ತಾಲೂಕು ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಕಾರ್ಯದರ್ಶಿ ನಂದೀಶ್ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಕುರಿತು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಬಿಸಿಯೂಟ ನೌಕರರ ಪದಾಧಿಕಾರಿಗಳು ಗೌರಮ್ಮ ಮತ್ತು ಅಂಗನವಾಡಿ ಕಾರ್ಯಕರ್ತೆ ಶೈಲಾ ಹಾಜರಿದ್ದರು. ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಅಳವಡಿಸಲು ಕಡ್ಡಾಯ ಮಾಡಿರುವುದು ನಿಜಕ್ಕೂ ಸಂತೋಷ ತಂದಿದೆ. ಈ ಮೂಲಕ ಘನ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲಾಗುತ್ತದೆ ಎಂದು ಪುಷ್ಪಗಿರಿ ಮಹಾಸಂಸ್ಥಾನದ ಕಾರ್ಯದರ್ಶಿ ಹಾಗೂ belur ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಗ್ರಾನೈಟ್ ರಾಜಶೇಖರ್ ಮೆಚ್ಚುಗೆ ವ್ಯಕ್ತಪಡಿಸಿದರು. ವರ್ಗರಹಿತ, ಜಾತಿರಹಿತ, ಮೌಢ್ಯಗಳಿಲ್ಲದ ವೈಚಾರಿಕ ಸಮಾಜದ ಸ್ಥಾಪನೆಯೊಂದಿಗೆ ಅನುಭವ ಮಂಟಪದ ಮೂಲಕ ಸಂಸದೀಯ ವ್ಯವಸ್ಥೆಯನ್ನ ಕಲ್ಪಿಸಿ ಮಹಿಳೆಯರಿಗೆ ಸಮಾನತೆ ನೀಡಿ ಸಮಾಜಕ್ಕೆ ಮುನ್ನುಡಿ ಬರೆದ ವಿಶ್ವಗುರು ಮತ್ತು ವಿಭೂತಿ ಪುರುಷ ಎಂದೇ ಖ್ಯಾತಿ ಪಡೆದ 12ನೇ ಶತಮಾನದ ಕ್ರಾಂತಿಯೋಗಿ ಬಸವಣ್ಣನವರು ಈಗಾಗಲೇ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರ್ಕಾರ ಅಖಂಡ ಕರ್ನಾಟಕ ಸಂಸ್ಕೃತಿ ನಾಯಕ ಎಂದೇ ಘೋಷಣೆ ಮಾಡಿದ ಬೆನ್ನಲ್ಲೇ ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಅಳವಡಿಸಲು ಕಡ್ಡಾಯ ಮಾಡಿರುವುದು ನಿಜಕ್ಕೂ ಸಂತೋಷ ತಂದಿದೆ. ಈ ಮೂಲಕ ಘನ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲಾಗುತ್ತದೆ ಎಂದು ಪುಷ್ಪಗಿರಿ ಮಹಾಸಂಸ್ಥಾನ ಕಾರ್ಯದರ್ಶಿ ಹಾಗೂ belur ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಗ್ರಾನೈಟ್ ರಾಜಶೇಖರ್ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪತ್ರಿಕೆಯೊಂದಿಗೆ ಮಾತನಾಡಿದ ಅವರು, ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸರು ಸೇರಿದಂತೆ ಅನೇಕ ದಾರ್ಶನಿಕ ಮಹಾನ್ ಪುರುಷರನ್ನ ಈ ನೆಲ ಎಂದಿಗೂ ಮರೆಯುವುದಿಲ್ಲ, ಸಾಧ್ಯವಿಲ್ಲ. ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ಅಪಾರವಾಗಿದೆ. ವಿಶೇಷವಾಗಿ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ನೀಡಿದ ಕೊಡುಗೆ ಅಗಮ್ಯವಾಗಿದೆ. ಒಂದು ಕಡೆ ಸಾಮಾಜಿಕ ಚಳವಳಿ ಮತ್ತು ವಚನ ಸಾಹಿತ್ಯದ ಮೂಲಕ ಜಾಗೃತಿ ಮೂಡಿಸಿದ್ರೆ, ವಿಶ್ವದಲ್ಲಿಯೇ ಮೊದಲ ಸಂಪತ್ತು ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಅನುಭವ ಮಂಟಪದ ಮೂಲಕ ಧ್ವನಿ ಇಲ್ಲದವರಿಗೆ ಧ್ವನಿ ನೀಡಿ ಮಹಿಳಾ ಸ್ವಾತಂತ್ರ್ಯದ ಜೊತೆಗೆ ವಚನ ರಚಿಸಲು ಅವಕಾಶ ಕಲ್ಪಿಸಿದ್ದಾರೆ. ಸಮಾಜದಲ್ಲಿ ಅಸಮಾನತೆಯನ್ನ ತೀವ್ರವಾಗಿ ಖಂಡಿಸಿದ ಬಸವಾದಿ ಶರಣರ ಅಂದೇ ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಕಾಯಕದ ಮೂಲಕ ದಾಸೋಹ ಪ್ರಜ್ಞೆಯನ್ನ ಜನತೆಗೆ ಮೂಡಿಸಿದ್ದಾರೆ. ಭಾರತದಂತಹ ದೊಡ್ಡ ದೇಶಕ್ಕೆ ಸಂವಿಧಾನವನ್ನ ನೀಡಿದ ಡಾಕ್ಟರ್ BR Ambedkar ಅವರು ಕೂಡ ಬುದ್ಧನ ಮತ್ತು ಬಸವಣ್ಣನವರ ವಿಚಾರಧಾರೆಗಳನ್ನ ಅಳವಡಿಸಿಕೊಂಡಿರುವುದು ನಿಜಕ್ಕೂ ಐತಿಹ್ಯವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಇಂತಹ ಮಹಾನ್ ವ್ಯಕ್ತಿ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾಗಬಾರದು ಎಂಬ ಕಾರಣದಿಂದ ಸಿದ್ದರಾಮಯ್ಯನವರ ಸರ್ಕಾರ ಈಗಾಗಲೇ ಅಖಂಡ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದೆ. ಸದ್ಯ ಫೆಬ್ರವರಿ 17ರಂದು ರಾಜ್ಯದ ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನ ಅಳವಡಿಸುವ ಮೂಲಕ ಗೌರವ ಸಲ್ಲಿಸಬೇಕು ಎಂದು ನಿನ್ನೆ ಭಾವಚಿತ್ರವನ್ನ ಅಧಿಕೃತವಾಗಿ ಬಿಡುಗಡೆ ಮಾಡಿದ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar ಮತ್ತು ಎಲ್ಲ ಸಚಿವ ಸಂಪುಟದ ಮಂತ್ರಿಗಳಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಲಾಗುತ್ತದೆ.
ಶೀಘ್ರವೇ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಸರ್ವರಿಗೂ ಬಸವಣ್ಣನವರ ಆಶೋತ್ತರಗಳನ್ನು ಪಾಲಿಸುವ ಮೂಲಕ ಸದೃಢವಾದ ಕಲ್ಯಾಣ ರಾಜ್ಯ ಕಟ್ಟಬೇಕು ಎಂದು ಕರೆ ನೀಡಿದರು.
ನಮಗೆ ವಚನದ ಮೂಲಕ ಏನು ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಕಟ್ಟಕಡೆಯ ಸಮಾಜದ ವ್ಯಕ್ತಿಗೂ ಸಮಾನತೆ ದೊರಕಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಮಾಡಿ ಎಲ್ಲರಿಗೂ ಕಾಯಕವೇ ಕೈಲಾಸ ಅನ್ನೋದ್ರ ಜೊತೆಗೆ ಏನು ದಾಸೋಹದ ಮೂಲಕ ಸಮಾಜವನ್ನು ಕಟ್ಟೋದ್ರ ಮೂಲಕ ಹೋರಾಟ ಮಾಡಿ ಇವತ್ತ ಏನು ನಮ್ಮ ದೇಶದ ಸಂವಿಧಾನ ರಚನೆಗೆ ಬಸವಣ್ಣವರು ಹಾಕಿಕೊಟ್ಟಂತ ಒಂದು ಬುನಾದಿ ಇವತ್ತ ಅದರಲ್ಲಿ ಅಂಬೇಡ್ಕರ್ ಅವರು ಬುದ್ಧ ಮತ್ತು ಅಶೋಕ ಮತ್ತೆ ಬಸವಣ್ಣನವರ ತತ್ವ ಸಿದ್ಧಾಂತ ಅಳವಡಿಸಿಕೊಂಡು ಇವತ್ತ ನಮ್ಮ ದೇಶದಲ್ಲಿ ಎಲ್ಲ ಜನಾಂಗದವರಿಗೂ ನ್ಯಾಯ ದೊರಕಿಸಿಕೊಡೋ ನಿಟ್ಟಿನಲ್ಲಿ ಬಸವಣ್ಣವರು ಹೋರಾಟ ಮಾಡಿದಂಥ ಕಾಯಕವಾಗಿ ವಿಶ್ವಗುರು ಬಸವಣ್ಣನವರನ್ನು ಸುಮಾರು ನಮ್ಮ ದೇಶಕ್ಕೆ 75 ವರ್ಷ ಸ್ವತಂತ್ರ ಸಿಕ್ಕಿ 75 ವರ್ಷ ಆದರೂ ಕೂಡ ಇಲ್ಲಿವರೆಗೂ ಎಲ್ಲ ಪಕ್ಷದವರು ಮತ್ತು ಎಲ್ಲ ಪಕ್ಷದ ಮುಖ್ಯಮಂತ್ರಿಗಳು, ಎಲ್ಲ ಜನಾಂಗದ ಮುಖ್ಯಮಂತ್ರಿಗಳು ಆಗಿದ್ರು ಕೂಡ ಇಂಥ ಒಂದು ಕಲ್ಪನೆಗಳನ್ನು ಇಟ್ಟುಕೊಂಡು ಯಾರು ಮಾಡಿರಲ್ಲ. ಆದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಇವತ್ತ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಏನು ವಿಶ್ವಗುರು ಬಸವಣ್ಣನವ್ರನ್ನ ಅಖಂಡ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂಬ ಘೋಷಣೆ ಮಾಡೋದ್ರ ಜೊತೆಗೆ ಇದೇ 2024 ಫೆಬ್ರವರಿ 17ರಂದು ಕರ್ನಾಟಕದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರವನ್ನ ಅಳವಡಿಸುವುದರ ಮೂಲಕ ಭಾವಚಿತ್ರಕ್ಕೆ ವಿಶ್ವಗುರು ಬಸವಣ್ಣ ಮತ್ತು ಸಾಂಸ್ಕೃತಿಕ ನಾಯಕ ಅಂತೇಳಿ ಪ್ರಿಂಟ್ ಮಾಡಿಸಿ ಎಲ್ಲ ಕಚೇರಿಗಳಲ್ಲೂ ಅಳವಡಿಸಬೇಕು ಅಂತೇಳಿ ಅಧಿಕೃತವಾಗಿ ಏನು ಕಾನೂನು ಜಾರಿ ಮಾಡಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕದ ಎಲ್ಲ ವೀರಶೈವ ಲಿಂಗಾಯತ ಸಮಾಜದ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಅವರಿಗೆ ಮತ್ತೆ ಸಿದ್ದರಾಮಯ್ಯನವ್ರಿಗೂ ಮತ್ತೆ DK Shivakumar ಅವ್ರಿಗೂ ಗೌರವಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಗೊರೂರು ಜಾತ್ರಾ ವೈಭವ ಸಮಿತಿ ವತಿಯಿಂದ ಶ್ರೀ ಯೋಗ ನರಸಿಂಹಸ್ವಾಮಿ ರಥೋತ್ಸವದ ಅಂಗವಾಗಿ ಫೆಬ್ರವರಿ 15ರಿಂದ 3 ದಿನ ರಾಮಾಯಣ, ಮಹಾಭಾರತ ಮೊದಲಾದ ನಾಟಕ ಪ್ರದರ್ಶನ ಆಯೋಜಿಸಲಾಗಿದೆ ಎಂದು ಗೊರೂರು ನಾಟಕೋತ್ಸವ ಸಮಿತಿ ಅಧ್ಯಕ್ಷ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಜಗದೀಶ್ ರಾಮಕಟ್ಟ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಗೊರೂರಿನಲ್ಲಿ ಶ್ರೀ ಯೋಗ ನರಸಿಂಹಸ್ವಾಮಿ ರಥೋತ್ಸವ ನಡೆಯಲಿದೆ. ಉತ್ಸವದ ಅಂಗವಾಗಿ ಫೆಬ್ರವರಿ 15, 16 ಮತ್ತು 17ರಂದು 3 ದಿನ ನಾಟಕ ಪ್ರದರ್ಶನ ನಡೆಯಲಿದೆ ಎಂದರು. ಮೊದಲ ದಿನ ಸಂಜೆ 4 ಗಂಟೆಗೆ ಸಂಪೂರ್ಣ ರಾಮಾಯಣ ನಾಟಕ ನಡೆಯಲಿದೆ. ಎರಡನೇ ದಿನ ಬೆಳಗ್ಗೆ 11 ಗಂಟೆಯಿಂದ ಕುರುಕ್ಷೇತ್ರ ಹಾಗೂ ಸಂಜೆ 7 ಗಂಟೆಯಿಂದ ಪ್ರಚಂಡ ರಾವಣ ನಾಟಕ ನಡೆಯಲಿದೆ.
ಮೂರನೇ ದಿನವಾದ ಫೆಬ್ರವರಿ 17ರಂದು ಬೆಳಗ್ಗೆ 12 ಗಂಟೆಯಿಂದ ಕುರುಕ್ಷೇತ್ರ, ಅದೇ ದಿನ ಸಂಜೆ 8 ಗಂಟೆಯಿಂದ ಕುರುಕ್ಷೇತ್ರ ನಾಟಕ ಆಯೋಜಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಮಾಜಿ ಪ್ರಧಾನಿ HD Deve Gowda ಅವರ ಆಶೀರ್ವಾದಗಳೊಂದಿಗೆ ಸಂಸದ ಪ್ರಜ್ವಲ್ ರೇವಣ್ಣ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. sakleshpura ಶಾಸಕ ಸಿಮೆಂಟ್ ಮಂಜು ಅಧ್ಯಕ್ಷತೆ ವಹಿಸಲಿದ್ದು, ಮಾಜಿ ಶಾಸಕ HK Kumaraswamy ಗೌರವ ಉಪಸ್ಥಿತಿ ಇರುವರು ಎಂದರು. ಸಮಿತಿಯ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿದ್ದರು.
ಯೋಗ ನರಸಿಂಹಸ್ವಾಮಿ ಅವರ 25ನೇ ಬ್ರಹ್ಮ ರಥೋತ್ಸವದ ನೂತನ ಬ್ರಹ್ಮೋತ್ಸವದ ಕಾರ್ಯಕ್ರಮ ಇದೆ, ಜಾತ್ರೋತ್ಸವ. ಹಾಗೆ ಪ್ರೆಸ್ ಮೀಟ್ ಮಾಡಿದ್ವಿ. ಯೋಗ ನರಸಿಂಹ ರಥೋತ್ಸವ ಕೆಲವರಿಗೆ ದೇವಸ್ಥಾನ ಕಟ್ಟಡದ ಜೀರ್ಣೋದ್ಧಾರ ನಡೀತಾ ಇದೆ, ಜಾತ್ರೆ ಆಗುತ್ತಾ ಇಲ್ವೋ, ರಥೋತ್ಸವ ಆಗುತ್ತಾ ಇಲ್ವೋ ಅಂತ ಸುಮಾರು ಕನ್ಫ್ಯೂಸ್ ಇತ್ತು ಜನ. ನಾವು ದೊಡ್ಡ ಮಟ್ಟದಲ್ಲಿ DC ಅವರ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿ ಜಾತ್ರೋತ್ಸವ ಆಗ್ತಾ ಇದೆ. ಹಂಗಾಗಿ ನಾವು ಇವತ್ತು ಪತ್ರಿಕಾ ಪ್ರಕಟಣೆಗೋಸ್ಕರ ನಾವು ಪ್ರೆಸ್ ಮೀಟ್ ಕರೆದಿದ್ವಿ. ಜಾತ್ರೋತ್ಸವ ಮತ್ತು ರಥೋತ್ಸವ ಅದ್ದೂರಿಯಾಗಿ ಗೊರೂರಿನಲ್ಲಿ ಆಗ್ತಾ ಇದೆ. ಇದರ ಪ್ರಯುಕ್ತ ನಾವು ನಾಟಕೋತ್ಸವ ಅನ್ಕೊಂಡಿದ್ವಿ. ಮಂಡ್ಯ ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ನಾಟಕೋತ್ಸವನ ಮಾಡಿಸ್ತಾ ಇದ್ವಿ. ಅದರಿಂದ ಬೆಳಿಗ್ಗೆ, ಮಧ್ಯಾಹ್ನ ಹಗಲೊತ್ತು ಒಂದ್ ನಾಟಕ ಮತ್ತು ಸಂಜೆ ಒಂದ್ ನಾಟಕ, 15ರಿಂದ 15 ನಾಳೆ ಗುರುವಾರ ಮಧ್ಯಾಹ್ನ ಸಂಜೆ ಒಂದ್ ನಾಟಕ ಇರುತ್ತೆ. ರಥೋತ್ಸವ ದಿನ 2 ನಾಟಕ ಇರುತ್ತೆ. ಕುರುಕ್ಷೇತ್ರ, ಪ್ರಚಂಡ ರಾವಣ ಮತ್ತೆ ಸಂಪೂರ್ಣ ರಾಮಾಯಣ ನಾಟಕನ ಜಿಲ್ಲೆಯ ವಿವಿಧ ಕಲಾ ಸಂಘರು, ಒಳ್ಳೆಯ ಹೆಸರಾಂತ ಕಲಾವಿದರು ಮತ್ತು ಅಂತರ್ ಜಿಲ್ಲೆಯ ಕಲಾವಿದರು ಕೂಡ ಪಾಲ್ಗೊಂಡು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು, ಕಲಾವಿದರು, ಪ್ರೋತ್ಸಾಹಕರೆಲ್ಲ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. ಹಾಗೆ ನಮ್ಮ ಹಳ್ಳಿ ಮಟ್ಟದಲ್ಲಿ ಗೊರೂರು ಯೋಗ ನರಸಿಂಹಸ್ವಾಮಿ ರಥೋತ್ಸವ ವಿಜೃಂಭಣೆಯಿಂದ 16ನೇ ತಾರೀಕು ಆಗ್ತಾ ಇದೆ. ಅದಕ್ಕೆ ಹೆಚ್ಚಿನ ಭಕ್ತಾದಿಗಳು ಜಿಲ್ಲಾದ್ಯಂತ ಹಾಗೂ ರಾಜ್ಯಾದ್ಯಂತ ನಮ್ಮ ಯೋಗ ಸ್ವಾಮಿ ಏನ್ ಭಕ್ತಾದಿಗಳಿದ್ದಾರೆ, ನಮ್ಮ ರಾಜ್ಯಾದ್ಯಂತ ಆಗಮಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ.
ಇಂದಿನಿಂದ 40 ದಿನ ತಪಸ್ಸು ಕಾಲವಾಗಿದ್ದು, ಯೇಸುವಿನ ಶಿಲುಬೆಯ ಮರಣ ಹಾಗೂ ಅವರ ಪುನರುತ್ಥಾನವನ್ನ ಧ್ಯಾನಿಸಿ ಈಸ್ಟರ್ ಹಬ್ಬವನ್ನ ಬರಮಾಡಿಕೊಳ್ಳಲು ಪೂರ್ವ ತಯಾರಿ ಮಾಡಿಕೊಳ್ಳುವ ಸಂದರ್ಭವಾಗಿದೆ ಎಂದು ಕ್ರೈಸ್ತ ದೇವಾಲಯದ ಧರ್ಮಗುರು ಫಾದರ್ ಕಿರಣ್ ಮೆಲ್ವಿನ್ ಹೇಳಿದರು. belur ತಾಲೂಕಿನ ಅರಹಳ್ಳಿಯ sakleshpura ರಸ್ತೆಯಲ್ಲಿರುವ ಸಂತ ಯೋಹಾನರ ಕ್ರೈಸ್ತ ದೇವಾಲಯದಲ್ಲಿರುವ ವಿಭೂತಿ ಬುಧವಾರದ ಅಂಗವಾಗಿ ಜರುಗಿದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕ್ರೈಸ್ತ ಬಾಂಧವರಿಗೆ ಪ್ರಬೋಧನೆ ನೀಡುತ್ತಾ ಮಾತನಾಡಿದ ಅವರು, ವಿಭೂತಿ ಬುಧವಾರದಂದು ಹಣೆ ಮೇಲೆ ವಿಭೂತಿ ಹಚ್ಚಲಾಗುತ್ತದೆ. ಇದರರ್ಥ ಮನುಷ್ಯ ಮಣ್ಣಿನಿಂದ ಬಂದು ಕೊನೆಗೆ ಮಣ್ಣಿಗೆ ಸೇರುತ್ತಾನೆ ಎಂಬುದಾಗಿದೆ. ದೇವರ ದಯೆಯಿದ್ದವನು ಮಾತ್ರ ದೇವರೊಂದಿಗೆ ಶಾಶ್ವತವಾಗಿ ಬಾಳುತ್ತಾನೆ. ಹೀಗೆ ಬಾಳಬೇಕಾದ್ರೆ ಪಶ್ಚಾತ್ತಾಪವನ್ನ ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಬೇಕು. ಪಾಸ್ಕ ಕಾಲದಲ್ಲಿ ಪ್ರಾರ್ಥನೆ, ದಾನ, ಧರ್ಮ, ಉಪವಾಸ, ಶಿಲುಬೆಯ ಧ್ಯಾನ ಇವುಗಳ ಮೂಲಕ ದೇವರ ಪ್ರೀತಿ ಹಾಗೂ ಪರರ ಪ್ರೀತಿಯನ್ನ ಗಳಿಸಬಹುದಾಗಿದೆ ಎಂದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪುಲ್ವಾಮಾ ದಾಳಿ ನಡೆದು ಇಂದಿಗೆ 5 ವರ್ಷ. sakleshpura ದಲ್ಲಿ ಹುತಾತ್ಮ ಯೋಧರಿಗೆ, ವೀರ ಯೋಧರಿಗೆ ನಮನ. ಬಜರಂಗ ದಳದಿಂದ ವೀರ ಯೋಧರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಬ್ಯಾಂಕ್ನ ರೈತ ವಿರೋಧಿ ನೀತಿಗೆ ಖಂಡನೆ. ಫೆಬ್ರವರಿ 20ರಂದು ನಗರದ ಹೇಮಾವತಿ ಪ್ರತಿಮೆ ಬಳಿ ರೈತ ಸಂಘದಿಂದ ಪ್ರತಿಭಟನೆ. ನಗರದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಕಣ್ಗಾಲ್ ಮೂರ್ತಿ ಹೇಳಿಕೆ. ಅಂಗನವಾಡಿ ಕಾರ್ಯಕರ್ತರ ಬಿಸಿಯೂಟ ವೇತನದಲ್ಲಿ ತಾರತಮ್ಯ ಆರೋಪ. ಫೆಬ್ರವರಿ 12ರಂದು belur ಇನಲ್ಲಿ ಬೃಹತ್ ಪ್ರತಿಭಟನೆ. ಪಟ್ಟಣದಲ್ಲಿ ಸಿಐಟಿಯು ಜಿಲ್ಲಾ ಉಪಾಧ್ಯಕ್ಷೆ ಮಂಜುಳಾ ಮಾಹಿತಿ. ನೈಜ ಮತ್ತು ತಾಜಾ ಸುದ್ದಿಗಳಿಗಾಗಿ ನೋಡ್ತಾರೆ Fast News.